ನಮಸ್ಕಾರ ಸ್ನೇಹಿತರೆ, MoNa properties ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ತೋರಿಸ್ತಾ ಇರೋವಂಥ ಜಾಗ ಒಂದು ಎಕರೆ ಇಪ್ಪತ್ತೆಂಟು ಕುಂಟೆ. ಈ ಜಾಗದಲ್ಲಿ ಹತ್ತು ತೆಂಗಿನ ಮರ ಫಲ ಬಿಡ್ತಾ ಇರೋವು, ಇಪ್ಪತ್ತೈದು ತೆಂಗಿನ ಮರಗಳು ಇಪ್ ಎರಡು ವರ್ಷ ಆಗಿರೋ ಅಂಥವು. ಇಪ್ಪತ್ತು ಈ ಜಾಗ ವಿಲೇಜ್ ನಿಯರ್ ಇದೆ. ವಿಲೇಜಿಂದ ಇನ್ನೂರು ಮೀಟರ್ ನಕಾಶೆ ರಸ್ತೆ ಇದೆ. ಮೈಸೂರು ಟು ಮಳವಳ್ಳಿ ಹೈವೇಯಿಂದ ಆರು ಕಿಲೋಮೀಟರ್, ಮಳವಳ್ಳಿಯಿಂದ ಹದಿನಾರು kilometre. General property, red soil. ಮೈಸೂರಿಂದ ನಲವತ್ತು ಕಿಲೋಮೀಟರ್. ಈ ಜಮೀನಿನಲ್ಲಿ ಬೋರ್ವೆಲ್ ಸದಾ ಇದೆ. ಹೆಚ್ಚಿನ ವಿಡಿಯೋ ಈ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳಿಗಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾ MoNa properties ಚಾನಲ್ನನ್ನು.